Hi, hello, welcome and welcome back to our YouTube channel guys. ಇವತ್ತು ಒಂದು ರೆಸಿಪಿ ಎಂತ ಅಂದರೆ K F C chicken ಮನೆಯಲ್ಲೇ ಮಾಡ್ಕೊ ತಿಂಬ ಅನ್ಕೊಂಡು. ಎಂತೆಲ್ಲ ಬೇಕಿದಕ್ಕೆ?
ಅದಕ್ಕೆ
ಹ್ಞೂ ಮಾಡುತ್ತಿರುವವರು ಇವರೇ.
Video soya sauce, soya sauce, tomato ketchup, ಕಡೆಗೆ ಮೇಯ್ನಾಗಿ ಚಿಕನ್ ಬೇಕೇ ಬೇಕು.
ಹ್ಞೂ ಹ್ಞೂ ಇದೆಂತ?
ಅದು ಕಡಿಗೆ ಹಾಕೋದು. ಮೈದಾ ಹಿಟ್ಟು,
ಮೈದಾ ಹಿಟ್ಟು,
ಕಡೆ ಕಾರ್ನ್ಫ್ಲವರು,
ಕಾರ್ನ್ಫ್ಲವರ್,
ಇದು ಮ್ಯಾಗಿ ಮಸಾಲ ಒಂದು ಫ್ಲೇವರ್ ಬರುತ್ತೆ,
ಮ್ಯಾಗಿ ಮಸಾಲ, ಆಮೇಲೆ ಚಿಲ್ಲಿ ಪೌಡ್ರು.
ಚಿಲ್ಲಿ ಪೌಡರ್.
ಎಂತ ಮೋಸ ಮಾಡ್ರಿ?
ಇದು ತಗೊಂಡ್ರೆ ಇದು ಫ್ರೀ ಐತಾ, ಅದಕ್ಕೆ ದುಡ್ಡು ತಗೊಂಡ್ರೆ ಹ್ಞೂ ಅನ್ಸುತ್ತದ.
ಹಾಂ, ಹೌದಾ? ಮ್ಯಾಗಿ ಮಸಾಲಕ್ಕ? ಹೌದು, ಫ್ರೀ ಇದ್ದಿತ್ತು, ಅದಕ್ಕೂ ಸೇರಿಸಿ ತಕೊಂಡ್ರಾ? ಈಗ ಎಲ್ಲ ಹಾಗೆ ಮಾಡೋದು. ಐದು ಪೀಸ್ ಇತ್ತು, ಎರಡು ಲೆಗ್ ಪೀಸ್ ಇತ್ತು.
ಅದು ಎಷ್ಟು ರೂಪಾಯಿ ರೆಡಿ ಆಗ್ತದೆ ಕೆ ಎಫ್ ಸಿಗೆ ಎಷ್ಟು ಗೊತ್ತದು.
ತೊಳೆದು ಇಟ್ಕೊಂಡಿತ್ತ. ಹ್ಞೂ, ಎಂತ ಹಾಕುದೀಗ?
Soya sauce,
soya sauce
soya sauce ಜಾಸ್ತಿ ಹಾಕೊಂಬಿಡಿ, ಸ್ವಲ್ಪ ಹಾಕೋಣ ಒಳ್ಳೆದಲ್ಲ. ಅದಕ್ಕೆ ಟೊಮೆಟೊ ಕೆಚಪ್, ಕೆಚಪ್ ಆಯಿತಾ. ಉಪ್ಪು,
ರುಚಿಗೆ ತಕ್ಕಷ್ಟು.
ಉಪ್ಪು ಒಂಚೂರು ಬೇಕಾಗ್ತದೆ ಇದಕ್ಕೆ. ಕಡೆ ಮ್ಯಾಗಿ ಮಸಾಲ ಪೌಡರ್.
ಯಾವತ್ತಿಂದ ಎಣ್ಸ್ಕಂತಿತ್ತು ಮನೇಲಿ ಒಂದ್ಸಲ ಮಾಡಿ ಕಾಣ್ಕಣ.
ಟ್ರೈ ಮಾಡ್ಕ ಮಾಡ್ಕ ಅನ್ಕಂಡ ಆಗಲಿಲ್ಲ, ಅದು ಇವತ್ತು ಮಾಡುವ ಅನ್ಕಂಡ ಮಾಡ್ತಿದ್ದೆ.
ಕಡಿಮೆ ಬಜೆಟಾಗ ಮನೆಗೆ ಮಾಡ್ಕೊ ತಿನ್ಲಕ್ಕಲ್ಲ.
ಹ್ಞೂ ಟೇಸ್ಟ್ ಕಾಣ್ತಲ್ಲ, ಹಂಗೆ ಬರ್ತದೆ ಹಂಗೆ ಬರ್ತದೆ ಅದರಲ್ಲಿ.
ಹ್ಞೂ, ಹಂಗೆ ಪ್ರಾಪರ್ ಹಂಗೆ ಆತಿಲ್ಲ. ಹೋಟ್ರಲ್ಲಿ ಒಂದು ಹ್ಞೂ ಹೋಟ್ರಲ್ಲಿ ಒಂದು ಆ ಥರ ಒಂದು ಮಾಡ್ಕೊ ತಿನ್ಲಕ್ಕಷ್ಟೇ,
ಅವ್ರದ್ದು ಸೀಕ್ರೆಟ್ ಮಸಾಲೆ ಎಲ್ಲ ಇರುತ್ತೆ. ಹ್ಞೂ ಜಿಂಜರ್ ಗಾರ್ಲಿಕ್ ಪೇಸ್ಟ್
ಮನೆಗೆ ಮಾಡೋದು.
ಮನೆಗೆ ಮಾಡೋದು, ಟೇಸ್ಟ್ ಇರುತ್ತೆ ಅದು ಮ್ಯಾಗಿ ಮಸಾಲ.
ಇದೆಂತ ಮ್ಯಾಗಿ ಮಸಾಲಾನ?
ಇದು ಇಲ್ಲಿ ಇಷ್ಟೇ. ಇದಕ್ಕೆ ಚಿಕನ್ ಹಾಕಿ ಒಂದು ಎರಡು ಅವರ್ ಇಟ್ಬಿಡೋದು ಅಷ್ಟೇ. ಇದು ಕಲ್ಸ್ಕೊಂಬರ
ಹ್ಞೂ, ಮಿಕ್ಸ್ ವೆಲ್.
ಕಾಣಿ ಸೋಯಾ ಸಾಸ್ ಕಾಣಿ ಹ್ಯಾಂಗೆ ಅದರದ್ದೇ ಕಲರ್ ಅವ ಜ್ಯೂಸೇ ಇರುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು. ಬೋಲ್ ಸಾಕತ್ತಿಲ್ಲ ಮತ್ತೆ.
ಕಲ್ಸೊತ್ತಿಗೆ ಅಂದರೆ ಪೀಸ್ ಕಂಡೆ ಕಾಣ್ಕಿತ್ತು, ಫುಲ್ ಒಂದು ಇದು ಬೇಕಾಗ್ತದೆ.
ಯಾರು ಹೇಳುತ್ತ ಎಲ್ಲ ಸಾಕ.
ಇದೆಷ್ಟು ನಿಮಿಷ ಆಯ್ತು?
ನಿಮಿಷ ಅಲ್ಲ, ಎರಡು ಅವರು,
ಎರಡು ಅವರ್ ಇಡ್ಕ.
Two hours.
ನೀವು ಎಷ್ಟು ಇಡ್ತೀರಿ ಅಷ್ಟು ಜ್ಯೂಸಿ ಆಗಿ ಮೆದು ಆಗಿ ಸಾಕತ್ತ.
ಹಂಗಾರೆ ತಿಂಬು ಸಾಯಂಕಾಲ ಹತ್ತೆ ಈಗ.
ಸಾಯಂಕಾಲ ಹಂಗೆ ಈಗ ಎಷ್ಟು ಹತ್ತುವರೆ ಆಯ್ತಾ? ಊಟ ಮಾಡು ಬೇಡ ಆಯ್ತು. ಇನ್ನು ಎರಡು ಅವರ್ ಅದನ್ನು ಮುಟ್ಟೋಕ್ಕಿಲ್ಲ. ಅದು ಹತ್ತತ್ರ ಒಂದೂವರೆ ಹಂಗೆ ಆತು.
ಒಂದು ಕರೆಕ್ಟ್ ಒಂದೂವರೆ ಹಂಗೆ.
ಈಗ ಹನ್ನೊಂದುವರೆ ಆಯ್ತಾ? ಎರಡು ಅವರ್ ಅಂದ್ರೆ ಒಂದೂವರೆ ಹತ್ತು. ಊಟ ಗೀಟ ಮಾಡಿ ಒಂದು ಎರಡು ಗಂಟೆಗೆ ಮಾಡ್ಕೊಂಡು ಹೆಂಗಾಯ್ತು ಕಾಂಬು. ಸಂಜೆ ಪ್ಲ್ಯಾನ್ ಅಂತ ಅಂದರೆ ಇಲ್ಲಿ ನೀರೊಳಗೆ ಎಂಥದ್ದು ಮತ್ಸ್ಯ ಮೇಳ, ಅಲ್ಲಿ ಹೋಗೋ ಪ್ಲ್ಯಾನ್ ಇತ್ತು.
ಮತ್ಸ್ಯ ಮೇಳ.
ಎಂತ ಕಾಣ್.
ಚಿಕನ್ ಇಟ್ಟು ಎರಡು ನಿಮಿಷ ಆಯ್ತ. ಈಗ ನೆಕ್ಸ್ಟ್ ಸ್ಟೆಪ್ ಎಂತ ಅನ್ ಕಾಮ ಬನ್ನಿ ಮಾಡ್ತಿದ್ರ ತೋರಿಸ್ತೆ ಎಂತೆಲ್ಲ ಹಾಕ್ತಿದ್ರ.
ಕಾಲು ಕೆ ಜಿ ಮೈದಾ ಹಿಟ್ಟು, ಅರ್ಧ ಕೆ ಜಿ ಪೀಸಿಗೆ.
ಎಷ್ಟು ಪೀಸಿಗೆ? ಅರ್ಧ.
ಖಾರದ ಪುಡಿ ಒಂದೂವರೆ ಸ್ಪೂನ್. ಅದಕ್ಕೆ ಪೆಪ್ಪರ್ನ ಯೂಸ್ ಮಾಡಲ್ಲ, ಅದಕ್ಕೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಆಗಿದೆ. ಸ್ಪೈಸಿ ಚಿಕನ್ ಕಡೆಗೆ
ಹ್ಞೂ ಕಡೆಗೆ
ಅರಿಶಿನ, ಟರ್ಮರಿಕ್ ಪೌಡರ್, ಸ್ಪೈಸಿ ಆಗಿರಲ್ಲ ಅಂತ
ಬಾ. ಹ್ಞೂ
ಅದಿಷ್ಟು ಈಗ
ಮಿಕ್ಸ್ ಮಾಡೋದು.
ಮಿಕ್ಸ್ it well. ಉಪ್ಪು ಹಾಕಿ ಇದಕ್ಕೆ ಸೇರ್ಸ್ಕೊಂತೀನಿ.
ಉಪ್ಪು ಹಾಕ್ಲ್ಯಾ?
ಹ್ಞೂ ಹ್ಞೂ ಸೇರಿಸ್ಕೊಂತೀನಿ.
ರುಚಿಗೆ ತಕ್ಕಷ್ಟು.
ಒಂದಿಷ್ಟು ಉಪ್ಪು ತಗೊಂಡಿದ್ದೆ. ಮತ್ತು ಅದಕ್ಕೆ ಹಾಕೊಂಡಿನಲ್ಲ ಮಸಾಲಕ್ಕೆ
ಯಾವುದಕ್ಕ? ಮಸಾಲಕ್ಕ. ಇದೆಂತ ಐಸ್ ಐಸ್ ನೀರು ಬೇಕಾ?
ಐಸ್ ನೀರು,
ಆಗಲೇ ಇಟ್ಟಿತ್ತು ನಾವು ಐಸ್ ನೀರು.
ಅದಕ್ಕೂ ಇದಾಗಿಬಿಟ್ಟಿತ್ತು.
ಚಿಕನ್ ಇತ್ಕಣಿ ಪಾತ್ರದಲ್ಲಿ ಈಗ ಎಣ್ಣೆ ಕಾಯೋಕೆ ಇಟ್ಕಣಿತ, ಇಲ್ಲೆಲ್ಲ ಇಟ್ಕಣಿತ್ಕಣಿ. ಒಂದೊಂದೇ ಬಿಡುದೀಗ ಎಣ್ಣೆಗೆ.
K F C chicken ಮಾಡ್ತಿತ್ತ, ಅದು ಹೆಂಗಾಯ್ತು ದೇವರಣ ಗೊತ್ತಿಲ್ಲ. ದಡ್ಡಣ ಬತ್ತಂತದ್ದು ಇವ ದೋಪು, ಇವತ್ತು ನೀವು ತೋಪು
ತಿಂಬುದು ಯಾರು? ನಾವೇ ಇಬ್ರಲ್ಲ. ಅಮ್ಮಂಗೆ ಬೇಡ ಅಂಬ್ರು. ಆರು ಟ್ರೈ ಮಾಡ್ಕೊಂಡು ಎಣ್ಸ್ಕಂತಿತ್ತು ಇವತ್ತು ಮಾಡ್ತಿತ್ತಲ್ಲ ಕಾಮ ಕಂಡೇ ಬಿಡುವ ಎಂತ ಆತ.
ಅಲ್ಲ,
ಹ್ಞೂ
ತಿಂದೇ ಬಿಡ್ತೀವಿ.
ಫಸ್ಟ್ ಅಲ್ಲಿ ಇದು ಮಾಡಿ ಕಡಿ.
ಹತ್ಕಣಕ್ಕೆ ಕಡೆ ನೆಕ್ಸ್ಟ್ ಟಿಪ್ ಮತ್ತು ಪುನಃ ಇದಕ್ಕೆ.
ಫಸ್ಟ್ ನೀರು ಡಿಪ್ ಮಾಡೋದಾ?
ಹ್ಞೂ
ಫಸ್ಟ್ ನೀರು ಡಿಪ್ ಮಾಡಿ ಕಡಿ, ಮತ್ತೆ ಹಿಟ್ಟು ಡಿಪ್ ಮಾಡಿ. ಎಷ್ಟು ಸಲ ಮಾಡ್ಕಂಗೆ?
ಎರಡು ಸತಿ ಆಯಿತು.
ಎರಡು ಸಲನಾ?
ಹ್ಞೂ
ಫಸ್ಟಿಗೆ ಹಿಟ್ಟಿಗೆ ಡಿಪ್ ಮಾಡೋದು
ಅದು ಎಂತ ಹಿಟ್ಟು?
ಮೈದಾ,
ಹೌದು,
ಆಮೇಲೆ ಐಸ್ ನೀರಿಗೆ.
ಅದಕ್ಕೆ ಹೋಗ್ಸುದು ಎಂತಕ್ಕೆ?
ಲೈಕ್ ಹಿಡಿತದೆ ಹಿಟ್ಟು.
ಹಾಂ
ಕ್ರಿಸ್ಪಿ ಆಗಿ ಬರ್ತದೆ, ಅದಕ್ಕೆ ಟೇಸ್ಟ್ ಮಾಡಿ ಕಾಣೋದು.
ಹಾಂ, ದೇವಸ್ಥಾನಕ್ಕೆ ಹಾಂ.
ಫೈನಲಿ ಬಿಡುವ. ಲೋ ಫ್ಲೇಮ ಹಯ್ಯ.
ಅದು
ಎಣ್ಣೆ ಸೇರುತ್ತನ್ಸುತ್ತೆ. ಒಂದೇ ಸಾಕಿತ್ತಲ್ಲ, ಸ್ವಲ್ಪ ಚಿಕನ್. ಎರಡು ಪೀಸ್ ಹಾಕಿ ಆಯ್ತು ಈಗ.
ಕೆ ಎಫ್ ಸಿ ಆಯ್ತಾ ಎಂತ ಆಯ್ತು?
Wow, K F C chicken, K F C chicken ಮಾಡ್ಲಕ್ಕಲ್ಲ ಅಂಥದ್ರಿಂದ ಕಷ್ಟ ಇಲ್ಲ, ಬಟ್ ಟೇಸ್ಟ್ ಕಾಣ್ಕಷ್ಟೇ.
ಹ್ಞೂ
ಪ್ರಾಪರ್ ಹಾಗೆ ಬರ್ದ್ರು ಕ್ರಿಸ್ಪಿ ಸಿಕ್ಕತ್ತಲ್ಲ.
ಅಷ್ಟೇ ಸರ್.
ಬೆಂತ ಅನ್ಸುತ್ತಲ್ಲ.
ಹ್ಞೂ
ವಾವ್, ಹೆಂಗ್ ಬಂದಿತ್ ಕಣಿ.
ತೋಟಲ್ಲ
ಹ್ಮ್ ಸ್ಮೆಲ್ ಘಮ ಘಮ ಅಂತಿತ್ತು.
ಅಲ್ಲ
ಹ್ಮ್ ಎರಡು ರೆಡಿ ಆಯ್ತು. ಇನ್ನು ಮೂರು ಪೀಸ್ ಇತ್ತು, ಲೆಗ್ ಪೀಸ್ ಎಲ್ಲ ಇತ್ತು. ಈಗ ಜಸ್ಟ್ ಎರಡು ಬಿಟ್ಟಿರ್ ಸಾಕಿತ್ತಲ್ಲ.
ಮತ್ತೆ ರಾತ್ರಿ ಬಿಟ್ಕೊಂಡ.
ಹ್ಮ್ ಇದೆರಡು ಆಮೇಲೆ ಬಿಟ್ಕೊಂಡಾಕಿತ್ತು. ಮೂರು ಪೀಸ್ ಸಾಕು, ಲೆಗ್ ಪೀಸ್ ಸಂಜೆಗಾಯ್ತು. ಹಾಂ, ಮತ್ತು ಪೂರಾ ಚಪ್ಪಿ ಹತ್ತಲ್ಲ, ಪೂರಾ ತಿಮ್ಕೋ ಹತ್ತಿಲ್ಲ ಈಗ.
ಹ್ಞೂ
K F C chicken ready. ಈಗ ಸದ್ಯಕ್ಕೆ ಮೂರು ಪೀಸ್ ಮಾಡ್ಕೊಂಡಿತ್ತು, ಲೆಗ್ ಪೀಸ್ ಎರಡು ಸಂಜೆ ಮಾಡ್ಕೊಂಬ ಅನ್ಕೊಂಡು ಟೊಮೆಟೊ ಸಾಸ್ ಹಾಕೊಂಡು ಟೇಸ್ಟ್ ಮಾಡ್ಕಿ. ಈಗ ಚೀಫ್ ಗೆಸ್ಟ್ ನಾವೇ ರೆಸಿಪಿ ಟೇಸ್ಟ್ ಮಾಡು ಅಲ್ಲ.
ಕಾಂಬ ಹೆಂಗೆ ಅಂತ ಹೇಳ್ತೆ, ಎಂತ ಹೇಳ್ತೆ ಕಾಂಬ ತಿನ್ಕಂಡ ಎಂತ
ಹ್ಮ್ ಇವ್ರ ಹತ್ರ ಒಂದು ಅಡುಗೆ ಹಿಡನ್ ಟ್ಯಾಲೆಂಟ್ ಇಷ್ಟು ಲೈಕ್ ಇತ್ತಂತ ನಂಗೆ ಗೊತ್ತೇ ಇರಲಿಲ್ಲ. ಈಗ ಒಂದೊಂದು ಟ್ಯಾಲೆಂಟ್ ಅವ್ರಿಗೆ ಗೊತ್ತಿತ್ತು.
ಎಷ್ಟು ಲೈಕ್ ಆಯ್ತು ಕಣಿ ಕೆ ಎಫ್ ಸಿ ಚಿಕನ್. ಈಗ ತಿಂದ ರಿವ್ಯೂ ಹೇಳ್ತಾಳ ಅಂಬ್ರ ಕಾಂಬ ಎಂತ ರೆಸ್ಪಾನ್ಸ್ ಕೊಡ್ತಾಳೆ.
ನಾವು ಚಿಕನ್ ಫಸ್ಟ್.
ಚಿಕನ್ ಬೇಯ್ಲ ಅನ್ಬೇಡ ನನಗೆ. ಹ್ಞೂ ಇದೆ, ಆನೆಸ್ಟ್ ರಿವ್ಯೂ ಕೊಡು.
ನಿಜ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ಎಲ್ಲ ಕರೆಕ್ಟ್ ಇತ್ತು, ಒಂಚೂರು ಹೆಚ್ಚೆಂಬುದಿಲ್ಲ ಕಡಿಮೆ ಎಂಬುದಿಲ್ಲ.
ಅದೇ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ ಅದೇ. ಹಾಂ
ಹ್ಮ್ ನಿಜ ಸತ್ಯ ಹೌದು, ಆನೆಸ್ಟ್ ರಿವ್ಯೂ.
ಜ್ಯೂಸಿ ಇತ್ತಲ್ಲ ಒಳ್ಳೆ,
ಹ್ಮ್
ಹ್ಯಾಂಗೆ ಜ್ಯೂಸಿ ಇತ್ತು ಬಿಸಿ.
ಹ್ಮ್
ನನಗೆ ಭಯ ನೀರು ಬರ್ತಿತ್ತು. ಎಂತ ಹೆಚ್ಚು ಕಡಿಮೆ ಅಂತದ್ದು ಇಲ್ಲ ಅಂಬ್ರಗಾನೆ.
ಎಂಥದ್ದು ಇಲ್ಲ, ಎಲ್ಲ ಪರ್ಫೆಕ್ಟ್. ಉಪ್ಪ ಇಲ್ಲಿ ಇದ ಇಲ್ಲಿ ಪರ್ಫೆಕ್ಟ್ ಇತ್ತು.
ಆ್ಯಕ್ಚುಲಿ ಕೆ ಎಫ್ ಸಿಗೆಲ್ಲ ಅಂತ ಮಾಡ್ತದೆ, ಅರ್ಧ ಬೇಯಿಸ್ಕೊಂಡು ಆಮೇಲೆ ಡಿಪ್ ಮಾಡೋತ್ತಿಗೆ ಒಂದೆರಡು ಸೆಕೆಂಡ್ ಡಿಪ್ ಮಾಡ್ತಾರೆ.
ಹ್ಮ್
ಅಷ್ಟೊತ್ತಿಗೆ ಆ ಕಲರ್ ಅಂಬುದು ಗೋಲ್ಡಿಶ್ ಇರುತ್ತೆ. ಇದು ನಾವು ಚಿಕನ್ ಬೇಯಿಸ್ಕತ್ತಲ್ಲ, ಹಾಗೆ ಒಂದು ಸ್ವಲ್ಪ ಕಲರ್ ತಿರುಗತ್ತೆ.
ನಾನು ಫಸ್ಟೇ ಮಾಡ್ತಲ್ಲ ನಾವು. ಹ್ಮ್ ಕಲರ್ ಒಂಚೂರು ಇದಾಯ್ತು ಬಿಟ್ರೆ ಮತ್ತೆಲ್ಲ ಕರೆಕ್ಟ್ ಇತ್ತು. ಹ್ಞೂ ಟೆನ್ ಔಟ್ ಆಫ್ ಟೆನ್.
ಹ್ಞೂ
ಹ್ಞೂ ಹ್ಮ್ ಈಗ ಮಾಡ್ದೆ ಟೇಸ್ಟ್ ಮಾಡಿ ಹೇಳಿ. ಹ್ಮ್ ನಿಮ್ಮದು ಹಾನೆಸ್ಟ್ ರಿವ್ಯೂ ಬರಲಿ.
ದೇವರನ್ನ ಕೊಡ,
ಹ್ಮ್
ಅಷ್ಟು ಜ್ಯೂಸ್ ಇತ್ತು, ಕರೆಕ್ಟ್ ಫ್ಲೇವರ್ ಅದು.
ಹ್ಮ್.